ನಮಸ್ಕಾರ ಕದಂಬ ನ್ಯೂಸ್ಗೆ ಸ್ವಾಗತ ನಾನು ಸೋನಿಕಾ ಸುದೇಶ್ ಮೊದಲಿಗೆ ಮುಖ್ಯಾಂಶಗಳು ದೇಶದಾದ್ಯಂತ ಸಹೋದರ ಸಹೋದರಿಯರ ಬಾಂಧವ್ಯದ ಹಬ್ಬ ರಕ್ಷಾಬಂಧನ ಆಚರಣೆ ಬಾದಾಮಿಯಲ್ಲಿ ಸಿದ್ದರಾಮಯ್ಯ ಗೆದ್ದಿದ್ದು ಮತ ಖರದಿಯಿಂದ ಸಿಎಂ ಇಬ್ರಾಹಿಂ ಆರೋಪ ನಾಯಿ ಕಡಿತದಿಂದ ಗಾಯಗೊಂಡವರ ಆರೋಗ್ಯ ವಿಚಾರಿಸಿದ ಶಾಸಕ ಬೆಲ್ದಾಳೆ ಸುದ್ದಿಯ ವಿವರಗಳು ಇಂದು ದೇಶದಾದ್ಯಂತ ಭಾವೈಕ್ಯತೆ ಪ್ರೀತಿ ಮತ್ತು ಬಾಂಧವ್ಯದ ಸಂಕೇತವಾದ ಬಂಧನ ಹಬ್ಬವನ್ನು ಉತ್ಸಾಹಭರಿತವಾಗಿ ಆಚರಿಸಲಾಗುತ್ತಿದೆ ಸಹೋದರಿಯರು ತಮ್ಮ ಸಹೋದರ ಕೈಗೆ ರಾಖಿ ಕಟ್ಟಿ ಅವರ ಆರೋಗ್ಯ ಯಶಸ್ಸು ಮತ್ತು ದೀರ್ಘಾಂಶಕ್ಕಾಗಿ ಪ್ರಾರ್ಥಿಸಿದರು ಪ್ರತಿಯಾಗಿ ಸಹೋದರರು ತಮ್ಮ ಸಹೋದರಿಯರ ರಕ್ಷಣೆಗೆ ಜೀವಪಣ ತೊಡಗುವ ಭರವಸೆ ನೀಡಿದರು ಮನೆ ಮಠಗಳಲ್ಲಿ ಸಮುದಾಯ ಕೇಂದ್ರಗಳಲ್ಲಿ ಶಾಲೆ ಕಾಲೇಜುಗಳಲ್ಲಿ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಈ ಹಬ್ಬದ ಸಂಭ್ರಮದಲ್ಲಿ ತೊಡಗಿಕೊಂಡಿದ್ದಾರೆ ಈ ಸಂದರ್ಭದಲ್ಲಿ ಮಾರುಕಟ್ಟೆಗಳಲ್ಲಿ ರಾಖಿ ಸಿಹಿ ಹಾಗೂ ಉಡುಗೊರೆಗಳ ಖರೀದಿಗೆ ಜನಸಂದಣಿ ಹೆಚ್ಚಿದ್ದು ಬಣ್ಣ ಬಣ್ಣದ ರಾಖಿಗಳು ಹಬ್ಬದ ಶೋಭೆಯನ್ನು ಮತ್ತಷ್ಟು ಹೆಚ್ಚಿಸಿವೆ ರಕ್ಷಾಬಂಧನ ಹಬ್ಬವು ಕೇವಲ ಬಾಂಧವ್ಯದ ಸಂಕೇತವಲ್ಲ ಇದು ಕುಟುಂಬ ಸಂಸ್ಕೃತಿ ಮತ್ತು ಪ್ರೀತಿ ಎಂಬ ಮೌಲ್ಯಗಳನ್ನು ಉಳಿಸುವ ಹಬ್ಬವಾಗಿದೆ

आप सबको रक्षाबंधन की बहुत बहुत शुभकामनाएं आज मिला देश के नेता से सम्मान रक्षा का धागा विश्वास की डोर दिल से निकलता है बस एक ही शोर जय हिंद आपके जैसे प्राइम मिनिस्टर बनना अच्छा प्राइम मिनिस्टर बनना है भारत भारत के आप नई सोच नई राह दिखाई आशा की जगाई स्वच्छ भारत की ज्योति जलाई जन आवाज से खुशहाली आई मन की बात जन जन की आवाज आप सपा के प्रधानमंत्री हुआ आज राष्ट्र को नास उज्वला का दीप जलाया हर घर चूल्हा तब जल पाया अटल पेंशन और जीवन ज्योति हर नागरिक का भविष्य मोदी डिजिटल इंडिया और स्किल इंडिया से हर युवा को मिला आत्मबल ऑपरेशन सिंदूर से शौर्य दिखाया दुश्मन को भारत का जोहर दिखलाया मातृभूमि करती अभिनंदन भारत भाल के आप पो पो हो चंदन।, चंदन भारत भाल के आप हो चंदन धन्यवाद ये सारी योजनाएं आपको या याद है हाँ। जी जी। हाँ। बहुत बढ़िया बहुत बधाई हम हाँ अखबार आप से आए उन्नत मन घर से जाए है जब भी कभी कोई संकट सामने आया सिंदूर की तरह स्नेह लुटाया आपने बेटियों को लौटाया उनका घर अब ना कोई डर ना कोई सफल हमारे देश में एक है ऐसा कर्म योगी जिसकी मिसाल कहीं नहीं होगी बहुत बड़ी राखी हो? राके लगी हाँ। सुना तो शाबाश, ये बहुत बढ़िया उनकी राखी में मैंने उनकी नंदी जी की फोटो लगाई थी तो वो खुद बड़े शॉक से थे कि इन छोटे-छोटे बच्चों को भी कैसे पता ऐसा लग रहा था कि मैं अपने किसी बड़े से बात कर रही हूं जिनको मैं बहुत टाइम से जानती हूँ। मैं एक बच्चे को नहीं संभाल सकती आप इतने बड़े दुनिया का सवाल लेते आप लोग संभालते हैं अब हमारे वॉरियर सेवियर दोनों मैंने पीएम से बोला वो हमारे सबसे बड़े सीगियर वॉरियर हैं और मैं उनको बहुत पसंद करती हूँ। दुनिया की सबसे बेस्ट प्राइम मिनिस्टर टू हेडलाइंस द टेली गवर्नमेंट हैज ओपनड 33 आयुष्मान आरोग्य मंदिर टू इंप्रूव हेल्थ केयर सुनते हैं हर बोलों के मुंह हमने सुनी कहानी थी खूब लड़ी मर्दानी है तो झासी वाली रानी रानी वाली रानी आई छोटी तो थी तो मेरी विश यही थी कि मुझे एक बार पीएम से मिलना और आज मेरी विश पूरी हो ಮತ್ತು ಬಿಜೆಪಿ ವಿರುದ್ಧ ಚುನಾವಣೆಯಲ್ಲಿ ಮತಗಳ್ಳತನ ಗಂಭೀರ ಆರೋಪ ಮಾಡಿದ ಕಾಂಗ್ರೆಸ್ಗೆ ಸಿಎಂ ಇಬ್ರಾಹಿಂ ತಿರುಗೇಟು ನೀಡಿದ್ದಾರೆ ಬಾದಾಮಿಯಲ್ಲಿ ಸಿದ್ದರಾಮಯ್ಯ ಗೆದ್ದಿದ್ದು ಮತ ಖರೀದಿಯಿಂದ ಎಂದು ಆರೋಪಿಸಿದರು ಮೈಸೂರಿನಲ್ಲಿ ನಡೆದ ಸಮಾರಂಭದಲ್ಲಿ ಮಾತನಾಡಿದ ಸಿಎಂ ಇಬ್ರಾಹಿಂ ದಲಿತರು ರಾಜಕೀಯಕ್ಕೆ ಹೆಚ್ಚು ಬರಬೇಕು ದಲಿತರನ್ನು ಸಿಎಂ ಮಾಡುವುದಾದರೆ ನನ್ನ ಬೆಂಬಲ ಇದೆ ಸಿದ್ದರಾಮಯ್ಯ ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದು ಆಯಿತು ಇನ್ನೆಷ್ಟು ಬಾರಿ ಆಗಬೇಕು ದಲಿತರನ್ನು ಮುಖ್ಯಮಂತ್ರಿ ಮಾಡಿ ಎಂದು ಆಗ್ರಹಿಸಿದರು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದು ದಲಿತರ ಓಟ್ನಿಂದ ಕಳೆದ ಬಾರಿ ಬಾದಾಮಿಗೆ ನಾನೇ ಸಿದ್ದರಾಮಯ್ಯ ನನ್ನ ಸೇರಿಸಿದ್ದು ಚಿಮ್ಮನಕಟ್ಟಿ ಒಪ್ಪಂದದಿಂದಾಗಿ ಪತ್ನಿ ಕಡೆಯಿಂದ ಒಪ್ಪಿಸಿದೆ ಸಿದ್ದರಾಮಯ್ಯ ಚಾಮುಂಡೇಶ್ವರಿಯಲ್ಲಿ ಮೂವತ್ತು ಸಾವಿರದಿಂದ ಗೆಲ್ತೀನಿ ಅಂತಿದ್ರು ಪಕ್ಕದಲ್ಲಿದ್ದ ಮಹಾದೇವಪ್ಪ ನಲ್ವತ್ತು ಸಾವಿರದಿಂದ ಗೆಲ್ತೀವಿ ಅಂತಿದ್ದ ನೀನೇ ಮೊದಲು ಸೋಲ್ತೀಯಾ ಅಂತ ಹೇಳಿದ್ದೆ ಕೊನೆಗೆ ಫಲಿತಾಂಶ ಹಾಗೆಯೇ ಬಂತು ಕೌಂಟಿಂಗ್ ದಿನ ಸಿದ್ದರಾಮಯ್ಯ ಸೋಲುವ ಭಯದಲ್ಲಿದ್ದರು ಭಯ ಬೇಡ ನಾನು ಮ್ಯಾನೇಜ್ ಮಾಡಿದ್ದೀನಿ ಅಂತ ಹೇಳಿದ್ದೆ ಎಂಟು ಸಾವಿರ ಓಟ್ ಗೆಲ್ತಾರೆ ಅಂತ ಹೇಳಿದ್ದೆ ಎಂದು ನೆನಪಿಸಿಕೊಂಡರು ಬಾದಾಮಿಯಲ್ಲಿ ಸಿದ್ದರಾಮಯ್ಯ ಸೋಲುವ ಹಂತದಲ್ಲಿ ಇದ್ದರು ನಾವು ಚಿಮ್ಮನಕಟ್ಟಿ ಸೇರಿ ಸಾಲ ಮಾಡಿ ಮೂರು ಸಾವಿರ ಓಟ್ ಖರೀದಿ ಮಾಡಿದ್ದೆವು ಕಡಿಮೆ ಅಂತರದಲ್ಲಿ ಗೆದ್ದೆ ಗೆಲ್ತೀರಾ ಅಂತ ಸಿದ್ದರಾಮಯ್ಯಗೆ ಹೇಳಿದ್ದೆ ಅದೇ ರೀತಿ ಫಲಿತಾಂಶ ಬಂತು ಎಂದರು

ಮೂರ್ ಸಾವಿರ ಊಟ ಪರ್ಚೇಸ್ ಮಾಡಿದ್ವಿ ನಾವು ಇಲ್ಲ ಸೋಮಶೇಖರ್ ಬಹಿರಂಗ ರಾಧಾರೋಷಿ ನದಿಗೆ ಮುಂದಿಸ್ಕೊಂಡು ರಾಷ್ಟ್ರ ಮಾಡಿದ್ದೇನೆ ಆ ತಿಂಗಳ ದುಡ್ಡು ಕೊಟ್ಟ ಕೇಳ ಆ ತಿಂಗಳ ದುಡ್ಡು ಕೊಟ್ಟರು ಎಲೆಕ್ಷನ್ ಕೌಂಟಿಂಗ್ ನಡೀತಾ ಇದೆ ಬಾರನ ದಿವಸ ಕೌಂಟಿಂಗ್ ಸಿದ್ದರಾಮಯ್ಯ

ಬೀದರ್ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಅವ್ಯವಸ್ಥೆ ಹೆಚ್ಚಾಗಿದೆ ಸೂಕ್ತ ಚಿಕಿತ್ಸೆ ಸಿಗದಿರುವ ಬಗ್ಗೆ ಹಾಗೂ ಅಗತ್ಯ ವ್ಯವಸ್ಥೆ ಕಲ್ಪಿಸದಿರುವ ಬಗ್ಗೆ ದಿನವೂ ರೋಗಿಗಳ ಕುಟುಂಬಸ್ಥರ ಗೋಳು ಸಾಮಾನ್ಯವಾಗಿವೆ ಸಮಸ್ಯೆ ಹೊತ್ತು ಬರುವವರಿಗೆ ಸೂಕ್ತ ಚಿಕಿತ್ಸೆ ನೀಡದೆ ಅಸಡ್ಡ ವಹಿಸುವುದು ಸಹಿಸಲಾಗದು ಎಂದು ಶಾಸಕ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಎಚ್ಚರಿಸಿದ್ದಾರೆ ಸಂಜೆ ಬ್ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿ ಬೀದರ್ ದಕ್ಷಿಣ ಕ್ಷೇತ್ರದ ಮನ್ಯಕಿಳಿಯಲ್ಲಿ ಇತ್ತೀಚೆಗೆ ನಾಯಿ ಕಡಿದು ಗಾಯಗೊಂಡ ಮಕ್ಕಳು ಸೇರಿದಂತೆ ಇತರೆ ರೋಗಿಗಳ ಆರೋಗ್ಯ ವಿಚಾರಿಸಿದ ಅವರು ಆಸ್ಪತ್ರೆಯಲ್ಲಿ ಸಿಗುತ್ತಿರುವ ಚಿಕಿತ್ಸೆ ಹಾಗೂ ವ್ಯವಸ್ಥೆ ಬಗ್ಗೆ ಮಾಹಿತಿ ಪಡೆದರು ರೋಗಿಗಳು ಹಾಗೂ ಸಂಬಂಧಿಕರು ಹಲವಾರು ಗೋಳು ತೋಡಿಕೊಂಡಿದ್ದಕ್ಕೆ ಶಾಸಕರು ಬ್ರಿಮ್ಸ್ ಅವ್ಯವಸ್ಥೆ ಬಗ್ಗೆ ಸಿ ಸಿಡಿಮಿಡಿಗೊಂಡರು ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಏಳ್ನೂರ ಐವತ್ತು ಹಾಸಿಗೆ ಆಸ್ಪತ್ರೆ ಇದೆ ಕೋಟ್ಯಾಂತರ ಹಣ ಬರುತ್ತಿದೆ ಇಷ್ಟಾದರೂ ಸೂಕ್ತ ಚಿಕಿತ್ಸೆ ಕಲ್ಪಿಸದಿರುವುದು ನೋವಿನ ಸಂಗತಿ ಬರುವ ಆಗಸ್ಟ್ ಹನ್ನೊಂದರಂದು ಶುರುವಾಗಲಿರುವ ವಿಧಾನಮಂಡಲ ಅಧಿವೇಶನದಲ್ಲಿ ವಿಷಯ ಪ್ರಸ್ತಾಪಿಸಿ ಗಡಿ ಜನರ ಆರೋಗ್ಯದ ಹಿತದಿಂದ ಸರ್ಕಾರದ ಗಮನ ಸೆಳೆಯುವೆ ಎಂದರು ಮೊನ್ನೆ ಕೇಳಿಯಲ್ಲಿ ನಾಯಿ ಕಡಿತದಿಂದ ಗಾಯಗೊಂಡ ಬಾಲಕನಿಗೆ ಬ್ರಿಮ್ಸ್ ಆಸ್ಪತ್ರೆಗೆ ತರಲಾಗಿತ್ತು ಆದರೆ ಇಲ್ಲಿ ರೇಬಿಸ್ ಇಂಜೆಕ್ಷನ್ ಇಲ್ಲ ಎಂದು ವೈದ್ಯರು ಹೇಳಿದರು ನಮ್ಮ ವಿಧಾನಸಭಾ ಕ್ಷೇತ್ರ ಮನ್ನೆಕ್ಳಿ ಗ್ರಾಮದಲ್ಲಿ ಸುಮಾರು ನಾಲ್ಕೈದು ಮಕ್ಕಳಿಗೆ ನಾಯಿ ಕಡಿತ ಆಗಿದೆ ಆದ ತಕ್ಷಣ ಕೆಲವರು ಮೂಗರಿಗೆ ಮನೆ ಕೆಳೆಯಲ್ಲಿ ಟ್ರೀಟ್ಮೆಂಟ್ ಕೊಡಲಾಯಿತು ಕೆಲವು ಇನ್ನೂ ಇಬ್ಬರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಬೀದರ್ ಸರ್ಕಾರಿ ಆಸ್ಪತ್ರೆಯಲ್ಲಿ ರವಾನೆ ಮಾಡಿದ್ರು ಅವಾಗ ನಾನು ಬೀದರ್ನ ಹೊರಗಡೆ ಇದ್ದೆ ಆದ ತಕ್ಷಣ ಯಾಕಂದ್ರೆ ಇಲ್ಲಿ ಎಂಟಿ ಯಾವುದೇ ಒಂದು ಆಸ್ಪತ್ರೆ ಪಿ ಎಚ್ ಸಿ ಇರಲಿ ಸಿ ಎಸ್ ಸಿ ಇರಲಿ ಸರ್ಕಾರಿ ಆಸ್ಪತ್ರೆ ಇರಲಿ ಎಂಟಿ ರೇಬಿಸ್ ಆಗಲಿ ಎಂಟಿ ಸ್ನೇಕ್ ಇಂಜೆಕ್ಷನ್ಸ್ ಯಾವಾಗ ತಕ್ಷಣ ಅವೈಲಬಲ್ ಇರಬೇಕು ಇವೆರಡು ಬೇಸಿಕ್ ನೀಡೆಡ್ ಇಂಜೆಕ್ಷನ್ಸ್ ಟಿ ಟಿ ಆಗಲಿ ಇವೆಲ್ಲ ದಿನನಿತ್ಯ ಏನು ಅನಾಹುತ ಆಗ್ತಾವ ಜನರ ಮೇಲೆ ತಕ್ಷಣ ಕೊಡುವಂಥ ಇಂಜೆಕ್ಷನ್ಗಳು ಇವೇ ಅಂತ ನಾವು ವಾಟ್ಸಪ್ ಮಾಡಿದ ತಕ್ಷಣ ನಮ್ಮ ಪಿ ಎನ್ ನಾನು ಜಿಲ್ಲಾಧಿಕಾರಿಗಳಿಗೆ ಹಾಕಿದೆ ಅವರು ತಕ್ಷಣ ಬಂದು ಇಲ್ಲೇ ಆ್ಯಕ್ಷನ್ ತೋತೀನಿ ಅಂತ ಏನೇನೋ ಅವರೆಲ್ಲ ನೋಡಿ ಪಾಪ ನೋಡಿ ಹೋಗಿದ್ದಾರೆ ಅದನ್ನು ಕೂಡ ಮಾತಾಡಿದ್ರು ಈ ಥರ ಆಗಿದೆ ಅದು ತಪ್ಪಾಗಿದೆ ಹಿಂಗೆ ಆಗಬಾರ್ದಿತ್ತು ಇದೆಲ್ಲ ಬೇಸಿಕ್ ನೀಡಿದೆ ನನಗೆ ಮನಸ್ಸಿಗೆ ಭಾಳ ನೋವಾಗಿದೆ ಅಂತ ಹೇಳ್ತಾಯಿದ್ರು ಅದೇ ಹೊರಗಿಂದು ಹೊರಗಡೆ ಮೆಡಿಸಿನ್ ಬರ್ಕೊಟ್ಟಿದ್ರು ನಾನು ವಾಟ್ಸಪ್ ಬಂತದು ಆ ರಿಸಿಪ್ಟು ನಾನು ಕೂಡ ಹಾಕಿದೆ ಬಟ್ ಇಲ್ಲಿ ಕೇಳಿದ ನಮ್ಮ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ನಮ್ಮ ಅವರು ಇಲ್ಲೇ ಇತ್ತು ಹೌಸ್ ಸರ್ಜನ್ ಅವರು ತಪ್ಪಾಗಿ ಬರೆದಿದ್ದಾರೆ ಅವ್ರಿಗೆ ಗೊತ್ತಾಗಿಲ್ಲ ಅಂತ ಅದಕ್ಕೆ ಹೌಸ್ ಅವರು ಮೊದಲೇ ಪಿ ಜಿ ಆಗಲಿ ಮೊದಲು ಹೊತ್ತಿಗೆ ತಪ್ಪು ಮಾಡಿದ್ರೆ ಮುಂದೆ ಪರ್ಮನೆಂಟ್ ಡಾಕ್ಟರ್ ಆಗಿ ಪ್ರಾಕ್ಟೀಸ್ ಮಾಡೋ ಹೊತ್ತಿಗೆ ಯಾವ ಥರ ಮಾಡ್ತಾರೆ ಅದನ್ನು ನಾನು ಬ್ರಿಂಚ್ ಡೈರೆಕ್ಟ್ರವರಿಗೆ ಡಿಸ್ಟ್ರಿಕ್ಟ್ ಸರ್ಜನ್ನರಿಗೆ ಹೇಳಿದೆ ಭಾಳ ಈಗ ತರುಣ್ ರೆಡ್ಡಿ ಅಂತ ಈಗೇನು ಒಬ್ಬ ಭಾಳ ಡೀಪ್ ಇಂಜುರಿ ಆಗಿದೆ ಫೇಸಿಗೆ ಅವು ಇನ್ನೂ ಒಂದು ದಿವಸ ಇಲ್ಲಿ ಇರ್ಬೇಕಂತ ವೈದ್ಯರು ಹೇಳಿದ್ದಾರೆ ಇನ್ನಿತರ ಬೇರೆ ಬೇರೆ ಪೇಷಂಟ್ಗಳು ಇಲ್ಲಿ ಭಾಳಷ್ಟು ಕಡು ಬಡವರಿಗೆ ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆ ಯಾಕೆ ಅಂದರೆ ಭಾಳ ಕಡು ಬಡವರು ಬರ್ತಾರೆ ಯಾರಿಗೆ ಹಣ ಕೊಡೋವಂಥ ಕೆಪಾಸಿಟಿ ಇರೋಲ್ಲ ಅವರಷ್ಟೇ ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡು ಹೋಗ್ತಾರೆ ಹತ್ತದಲ್ಲಿ ಬೇಸಿಕ್ ನೀಡು ಸರ್ಕಾರಿ ಆಸ್ಪತ್ರೆ ಮತ್ತು ವಲಯ ಮಟ್ಟದಲ್ಲಿ ಹೋಬಳಿ ಮಟ್ಟದ ಆಸ್ಪತ್ರೆಗಳು ಬೇಸಿಕ್ ನೀಡ್ ಫುಲ್ಫಿಲ್ ಮಾಡಬಹುದು ಕಲ್ಬುರ್ಗಿ ಜಿಲ್ಲೆಯಲ್ಲಿ ಮಳೆಯು ಹೆಚ್ಚಾಗಿ ತೊಗರಿ ಬೆಳೆಗಳು ಒಣಗುತ್ತಿದ್ದು ಸುಮಾರು ಶೇಕಡ ಐವತ್ತರಷ್ಟು ಹಾನಿ ಸಂಭವಿಸಿದೆ ಈ ಬಾರಿ ತೊಗರಿ ಉತ್ಪಾದನೆ ಗಂಭೀರವಾಗಿ ಕುಸಿಯುವ ಸಾಧ್ಯತೆ ಹೆಚ್ಚಾಗಿದೆ ಜಿಲ್ಲಾ ಸರಾಸರಿ ಬಿತ್ತನೆಗೆ ಹೋಲಿಸಿದರೆ ಅರ್ಧಕ್ಕಿಂತ ಹೆಚ್ಚು ತೊಗರಿ ಕಣಜ ಹಾನಿಗೊಳಗಾಗಿದೆ ಅದೇ ರೀತಿ ಹೆಸರು ಬೆಳೆಯು ಕಬ್ಬಿಣ ರೋಗ ಹಬ್ಬಿ ಬೆಳೆ ನಾಶವಾಗುತ್ತಿದೆ ಇದರಿಂದ ರೈತರು ಭಾರಿ ಆತಂಕಗೊಳಗಾಗಿದ್ದಾರೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಶರಣಬಸಪ್ಪ ಮಂಶೆಟ್ಟಿ ಅವರು ಸ್ವತಃ ರೈತರ ಹೊಲಗಳಿಗೆ ಭೇಟಿ ನೀಡಿ ಬೆಳೆ ಒಣಗುತ್ತಿರುವ ಪರಿಸ್ಥಿತಿಯನ್ನು ಪರಿಶೀಲಿಸಿ ರೈತರೊಂದಿಗೆ ಚರ್ಚಿಸಿದರು ಇವತ್ತು ತುಂಬಾ ಸಂಕಷ್ಟದಲ್ಲಿ ಇರ್ತಕ್ಕಂಥ ರೈತರು ಅನ್ನದಾತರ ಒಕ್ಕಲ್ತನಗಳನ್ನು ಬೀದಿಗೆ ಬಿದ್ದಂಥ ಪರಿಸ್ಥಿತಿ ಬಂದಿದೆ ಒಕ್ಕಲ್ತನಗಳನ್ನು ಉಳಿಗಾಲಿರೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಭೂಮಿ ಬೀಜ ಭೂಮಿಗೆ ಹಾಕಿ ಸಿಕ್ಕಾಪಟ್ಟಿ ಲಾಗೋಡಿ ಮಾಡಿದಾರ ಗೊಬ್ಬರ ಬೀಜ ತಂದು ಬುಕ್ಕದ ಆಳು ಬಿತ್ತನೆ ಮಾಡಿರ್ತಕ್ಕಂಥ ರೈತರು ಇವತ್ತೇನಾಗಿದೆ ಪರಿಸ್ಥಿತಿ ಮೊನ್ನೆ ಧಾರಾಕಾರವಾಗಿ ಮಳೆ ಸುರಿದಿರೋದ್ರಿಂದ ಅತಿವೃಷ್ಟಿ ಮಳೆಯಾಗಿರೋದರಿಂದ ರೈತರ ರೊಕ್ಕದ ಮಲ ತೊಗರಿ ಉದ್ದು ಹೆಸರು ಸೋಯಾ ನಮ್ಮ ಭಾಗದಲ್ಲಿ ಮಿಶ್ರ ಬೆಳಿ ಬೆಳೀತಾರೆ ತೊಗರೆ ಉದ್ದ ಹಾಕ್ತಾರೆ ಹೆಸರು ಹಾಕ್ತಾರೆ ಸೋಯ ಹಾಕ್ತಾರೆ ಆದರೆ ಆ ರೈತರು ಅದೇ ಬೆಳೆ ಮೇಲೆ ಅವಲಂಬಿತರಾಗಿ ನಂಬ್ಕೊಂಡು ಕೂತಿರ್ತಕ್ಕಂಥ ಅನ್ನದಾತರು ಆ ಬೆಳಿ ರೊಕ್ಕ ಬಂತು ಅಂದರೆ ಆ ರೊಕ್ಕದ ಮೇಲೆ ಮುಂದೆ ಮುಂದಿನ ಲಾಗೋಡಿಗೆ ಆಗ್ತದ ತೊಗರಿಗೆ ಎಣ್ಣೆ ಹೊಡ್ಲಿಕ್ಕೆ ಆಗ್ತದ ತೊಗರಿ ಗೊಬ್ಬರ ಕಟ್ಟಕ್ಕಾಗ್ತದ ಅಂತಕ್ಕಂಥ ಮುಂದಾಲೋಚನೆಯಿಂದ ಇರ್ತಕ್ಕಂಥ ನಮ್ಮ ರೈತರು ಆದರೆ ಇಂಥ ಸಂದರ್ಭದಲ್ಲಿ ರೈತರು ಉದ್ದೋಗ್ಯದ ಹೆಸರು ಹೋಗ್ಯದ ಮತ್ತು ಹೆಸರಿಗೆ ಕಬ್ಬುಣ ರೋಗ ಬಿದ್ದೋಗ್ಯದ ಮತ್ತು ತೊಗರಿ ಬೇರನ್ನು ಕೊಳತು ತೊಗರಿ ಸಾಲ ಹೋಗ್ಯದ ನಂಬ್ಕೊಂಡು ಕೂತಿರ್ತಕ್ಕಂಥ ರೈತರಿಗೆ ಕೈಗೆ ಬಂದ ತುತ್ತನ್ನ ಬಾಯಿಗೆ ಬರಲಂತ ಪರಿಸ್ಥಿತಿ ಬಂದಿದೆ ತುಂಬ ಸಂಕಷ್ಟದಲ್ಲಿದೆ ರೈತರಂತೂ ಯಾವುದೇ ಕಾರಣಕ್ಕೂ ದಿಕ್ಕು ತೋಚಲಾರದಂಥ ಪರಿಸ್ಥಿತಿ ಅಷ್ಟೊಂದು ಗಂಭೀರವಾಗಿರ್ತಕ್ಕಂಥ ಕಷ್ಟವನ್ನು ಎದುರಿಸ್ತಾ ಇದ್ದಾರೆ ಕಷ್ಟಕ್ಕೆ ಸೀಲ್ಕೊಂಡಿದ್ದಾರೆ ತಂದಂಥ ಸಾಲನೂ ಕೂಡ ಮರುಪಾವತಿ ಮಾಡಲಾರಂಥ ಪರಿಸ್ಥಿತಿ ತುಂಬ ಚಿಂತಾಜನಕರಾಗಿ ಗಾಬರಿ ಪಟ್ಟಿರ್ತಕ್ಕಂಥ ಅನ್ನದಾತ ರೈತರು ಇಂಥ ಟೈಮ್ನಲ್ಲಿ ಇವತ್ತು ಇಲ್ಲಿಯವರೆಗೂ ಕೂಡ ಒಬ್ಬ ಕೃಷಿ ಮಂತ್ರಿ ರೈತರು ಹೊಲಕ್ಕೆ ವಿಸಿಟ್ ಮಾಡಿಲ್ಲ ಭೇಟಿ ಕೊಡಲಿಲ್ಲ ಎಲ್ಲಿನೂ ಕೂಡ ನೋಡ್ತಾ ಇಲ್ಲ ಹೆಸರು ಕಬ್ಬುಣ್ ಉದ್ದ ಕಬ್ಬನ್ ರೋಗ ರೊಗ್ಬಿದ್ದದ ತೊಗರಿ ಅಂತರ ಸಾಲತ್ತು ಒಣಗಿ ಆತದ ಇಂಥ ಸಮಯದಲ್ಲಿ ನಾವು ಕೇಳೋಕ್ಕೆ ಬಯಸ್ತೀವಿ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಮಂತ್ರಿಗಳನ್ನು ಅಧಿಕಾರಿಗಳನ್ನು ರೈತರ ಹೊಲಗಳಿಗೆ ಭೇಟಿ ಕೊಡಬೇಕು ಒಣಗಿರ್ತಕ್ಕಂಥ ಕ ಸಂಕಷ್ಟೊಳಗಾಗಿರ್ತಕ್ಕಂಥವ್ರು ಬೆಳೆ ನಷ್ಟ ಅನುಭವಿಸಿರ್ತಕ್ಕಂಥ ರೈತರ ಜಮೀನುಗಳಿಗೆ ಭೇಟಿ ಕೊಟ್ಟು ಸತ್ಯಾಸತ್ಯತೆಯನ್ನು ಕಂಡಿಡಿದು ಪ ತನಿಖೆ ನಡೆಸಿ ಕಂದಾಯ ಅಧಿಕಾರಿಗಳು ಕೃಷಿ ಅಧಿಕಾರಿಗಳು ಕೃಷಿ ವಿಜ್ಞಾನಿಗಳು ಮಧ್ಯಪ್ರವೇಶ ಮಾಡಿ ರೈತರಿಗೆ ಬೆಳೆ ಪರಿಹಾರ ಕೊಡಿಸ್ಲಿಕ್ಕೆ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಶಿಫಾರಸು ಮಾಡಬೇಕು ಜೊತೆಗೆ ಇವರಿಗಂಕರ ಇನ್ನು ಬೆಳೆ ವಿಮೆ ಕಟ್ಟಿರ್ತಕ್ಕಂಥ ಬೆಳೆ ವಿಮೆ ಹಣನ ಮಂಜೂರಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾಯಿದ್ದೀವಿ ರೈತರಿಗಂತೂ ಯಾವುದೇ ಕಾರಣಕ್ಕೂ ದಿಕ್ಕು ತೋರಿಸಲಾರಂಥ ಪರಿಸ್ಥಿತಿಯಾಗಿದೆ ಇಡೀ ಅವ್ರ ಬದುಕು ಸಂಸಾರದ ಬದುಕು ಗಂಡ ಹೆಣತಿ ಮಕ್ಕಳನ್ನು ಬೀದಿಗೆ ಬೀಳ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ ಸರ್ಕಾರ ರೈತರ ನೆರವಿಗೆ ಧಾವಿಸ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯನ ಮಾಡ್ತಾಯಿದ್ದೀವಿ ಶರಣಬಸಪ್ಪ ಮಾಂಶೆಟ್ಟಿ ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾಧ್ಯಕ್ಷ ಯಾವುದೇ ಹಣದ ಸಂಬಂಧವಿಲ್ಲದ ಸಂಸದ ಡಾಕ್ಟರ್ ಕೆಸುಧಾಕರ್ ಅವರ ವಿರುದ್ಧ ಎಫ್ಐಆರ್ ಮಾಡಿ ಎ ಒನ್ ಆರೋಪಿಯನ್ನಾಗಿ ಮಾಡುತ್ತಾರೆ ಅಂದರೆ ಕಾಂಗ್ರೆಸ್ ಪಕ್ಷದ ನಾಯಕರ ಕೈಗೊಂಬೆಗಳಾಗಿ ಪೊಲೀಸರು ಕೆಲಸ ಮಾಡುತ್ತಿದ್ದಾರೆ ಎನ್ನುವುದಕ್ಕೆ ಇದೊಂದು ನಿದರ್ಶನವೇ ಇದಕ್ಕೆ ಸಾಕ್ಷಿ ಎಂದು ಎನ್ಡಿಎ ಮುಖಂಡ ಹರಿನಾಥ್ ರೆಡ್ಡಿ ತಿಳಿಸಿದ್ದಾರೆ ಭಾಗ್ಯನಗರ್ ಪಟ್ಟಣದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ಬಳಿ ಇರುವ ಹರಿನಾಥ್ ರೆಡ್ಡಿ ತೋಟದ ಮನೆಯಲ್ಲಿ ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಸಂಸದರ ಹೆಸರನ್ನು ಹಾಳು ಮಾಡಲು ಹೊರಟಿರುವ ಕಾಂಗ್ರೆಸ್ ನಾಯಕರು ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡಿಕೊಂಡು ಮೃತ ಕಾರು ಚಾಲಕ ಬಾಬು ಬರೆದಿರುವ ಡೆತ್ ನೋಟ್ನಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಹಣ ನೀಡಿರುವ ಕುರಿತು ಪ್ರಸ್ತಾಪ ಮಾಡಿಲ್ಲ ಆದರೇನು ಕಾಂಗ್ರೆಸ್ ನಾಯಕರ ಒತ್ತಡದಿಂದ ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಎಫ್ಐಆರ್ ದಾಖಲು ಮಾಡಿಸಿ ರಾಜಕೀಯ ಷಡಂತ್ರದ ಧೋರಣೆಯಾಗಿದೆ ಇಂತಹ ವಿಚಾರಗಳಲ್ಲಿ ರಾಜಕೀಯ ದುರ್ಬಳಕೆ ಮಾಡುವುದು ಸರಿಯಲ್ಲ ಎಂದು ಎಚ್ಚರಿಕೆ ನೀಡಿದರು ತಾಯಿ ನೈನ್ ಭೀಮ್ ಪಾಟೀಲ್ ಅವರು ಅವರ ತಾಯಿಯನ್ನು ಮತ್ತೆ ಅವರ ಹೆಂಡತಿಯನ್ನು ಮಾಡಿದ್ದಾರೆ ನಿಮ್ಗೆ ಏನಾದ್ರೂ ಗೊತ್ತಾ ಇಷ್ಟು ಹದಿನೈದು ಲಕ್ಷ ಇಪ್ಪತ್ತೈದು ಲಕ್ಷ ಮೊತ್ತವನ್ನು ನೀವು ಸುಧಾಕರ್ ಅವರಿಗೆ ಕೊಟ್ಟಿದ್ದೀರಂತ ಎಲ್ಲರೂ ಗೊತ್ತಾ ಇಪ್ಪತ್ತೈದು ಲಕ್ಷ ಮೊತ್ತ ನಮ್ಮ ಎಲ್ಲ ಬತ್ತಿ ಸಣ್ಣ ಮೊತ್ತ ಅಲ್ಲ ಯಾಕಂದ್ರೆ ಒಂದು ಡ್ರೈವರ್ ಇಪ್ಪತ್ತೈದು ಲಕ್ಷ ಮೊತ್ತವನ್ನ ಅವಲಿಸಬೇಕಂದ್ರೆ ಅಷ್ಟು ಕಷ್ಟ ಆಯ್ತು ತಾಯಿಗೂ ಯಾರಿಗೂ ಬಂದಿರ್ಲಿಲ್ಲ ಯಾವುದೇ ಅಷ್ಟೊಂದು ದೊಡ್ಡ ಮೊತ್ತವನ್ನು ಅದಕ್ಕೆ ತುಂಬ ಅವನಿಸಾದರೂ ಅವರು ಜವಾಬ್ದಾರಿಯಿಂದ ಕೊಟ್ಟಿರ್ತೀವಿ ಅಂತ ಮನೆಯಲ್ಲಾದ್ರೂ ವಿಚಾರಣೆ ತಿಳಿಸ್ಬೇಕು ತಿಳಿಸಿರ್ತಾರೆ ಅವ್ರ ಮನೆ ಕೇಳಿದ್ರೆ ಯಾವುದೇ ಒಂದು ನಮಗೆ ಗೊತ್ತಿಲ್ಲ ಸ್ವಾಮಿ ಅಂತಾನೆ ನಿಷ್ಪಕ್ಷ ಮತ್ತು ಪಾದವಾಗಿ ಅವ್ರು ಹೇಳಿದ್ದಾರೆ ಅದನ್ನು ಸ್ವಾಗತಿಸೋಣ ಅದನ್ನು ಅಷ್ಟೆಲ್ಲ ಗೊತ್ತಿದ್ರು ಸಹ ನಮ್ಮ ನಾಯಕರಾದಂತಹ ಸನ್ಮಾನ್ಯ ಸುಧಾಕರನ್ ಅವರನ್ನು ಏವನ್ ಮಾಡಿದ್ದಾರೆ ಅಂತಂದ್ರೆ ಇದಕ್ಕಿಂತ ಇಲ್ಲಿ ಏನು ಧೋರಣೆ ಬೇಕೇಳಿ ರಾಜಕೀಯ ಯಾಕೆಂದ್ರೆ ನಮ್ಮ ಪೊಲೀಸ್ ಅಧಿಕಾರಿಗಳು ಅವರ ಕಾಂಗ್ರೆಸ್ ಅವರ ಕೈಗೊಂಬೆಯ ಕೆಲಸ ಮಾಡ್ತಾ ಇದ್ದೇವೆ ಅಂತ ಇದಕ್ಕಿಂತ ಇದೇ ಜೋರ ಅದಕ್ಕೋಸ್ಕರ ಈ ಕೈ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಮುನ್ನೆಚ್ಚರಿಕೆ ಕೊಡೋದೇನಂತಂದ್ರೆ ಆತರ ಏನಾದ್ರು ಒಂದು ಅಣ್ಣವ್ರು ಹೇಳಿದ್ರು ಎಸೆ ಕೊಡ್ಲಿ ಇಲ್ಲ ಇನ್ನೊಂದಕ್ಕೆ ಸುಮಾರು ಈ ವಿದ್ಯಾಲ ಕೊಡ್ಲಿ ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿ ಹೋಗೋಣ ವಂದನೆಗಳು thank yeah. you